ನಮಸ್ಕಾರ ಸ್ನೇಹಿತರೆ, 3 ವರ್ಷಗಳ ಬಳಿಕ congress ಸಂಸದೆ ಪ್ರಿಯಾಂಕಾ ವಾದ್ರಾ ಮತ್ತು ಚುನಾವಣಾ ತಂತ್ರಗಾರ ಪ್ರಶಾಂತ್ ಕಿಶೋರ್ ಮಾತುಕತೆಯನ್ನ ನಡೆಸಿದ್ದಾರೆ. ಈ ಭೇಟಿ ರಾಜಕೀಯ ವಲಯದಲ್ಲಿ ಒಂದು ಪ್ರಶ್ನೆಯನ್ನ ಎಬ್ಬಿಸಿದೆ. ಮತ್ತೆ congress ಪರ ಪ್ರಶಾಂತ್ ಕಿಶೋರ್ ರಣತಂತ್ರ ರೂಪಿಸ್ತಾರಾ? ಬಿಹಾರ್ ಚುನಾವಣೆ ಮುಗಿದು ಒಂದು ತಿಂಗಳಾದ ಬೆನ್ನಲ್ಲೇ ಈ ಮಹತ್ವದ ಭೇಟಿಯಾಗಿದೆ. ಬಿಹಾರ್ ಚುನಾವಣೆಯ ವೇಳೆ ಪ್ರಶಾಂತ್ ಕಿಶೋರ್ ಕಾಂಗ್ರೆಸ್ನ ಬಗ್ಗೆ ಕಟುವಾದ ಟೀಕೆಗಳನ್ನು ಕೂಡ ಮಾಡಿದ್ರು. ರಾಹುಲ್ ಗಾಂಧಿಯ ಮತಕಳ್ಳತನ ಅಭಿಯಾನ, ಮತದಾರರ ಪಟ್ಟಿಯ ವಿಶೇಷ ಪರಿಷ್ಕರಣೆ ಇದ್ಯಾವುದೂ ಕೂಡ ಬಿಹಾರ ಜನತೆಯ ಮೇಲೆ ಪರಿಣಾಮ ಬೀರೋದಿಲ್ಲ ಅಂತ ಅವರು ಹೇಳಿದ್ರು. ಅದೇ ಪ್ರಶಾಂತ್ ಕಿಶೋರ್ ಈಗ ಪ್ರಿಯಾಂಕಾ ವಾದ್ರಾರನ್ನ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ದಾರೆ. ಆದರೆ ಯಾವ ವಿಷಯದ ಬಗ್ಗೆ ಚರ್ಚೆ ನಡೆಸಿದ್ದಾರೆ ಅನ್ನೋದು ಇನ್ನೂ ಕೂಡ ನಿಗೂಢವಾಗಿದೆ. ಈ ಭೇಟಿ ಏನು ಹೊಸದೇನಲ್ಲ. 2020ರ ಏಪ್ರಿಲ್ನಲ್ಲಿ ಸೋನಿಯಾ ಗಾಂಧಿ ಅವರ 10 ಜನಪಥ್ ನಿವಾಸದಲ್ಲಿ ಪ್ರಶಾಂತ್ ಕಿಶೋರ್ congress ಪುನರ್ ಸಂಘಟನೆ ಬಗ್ಗೆ ವಿಸ್ತೃತವಾದ ಪ್ರಸ್ತಾವನೆಯನ್ನ ನೀಡಿದ್ರು. ಈ ಸಭೆಯಲ್ಲಿ ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾದ್ರಾ ಮತ್ತು ಹಿರಿಯ ನಾಯಕರು ಹಾಜರಿದ್ದರು. ಆ ವೇಳೆ ಪ್ರಶಾಂತ್ ಕಿಶೋರ್ congress ಸೇರ್ತಾರೆ ಅನ್ನೋ ಸುದ್ದಿ ಜೋರಾಗಿ ಹರಡಿತ್ತು. ಆದರೆ ಪ್ರಶಾಂತ್ ಕಿಶೋರ್ ಪಕ್ಷದಲ್ಲಿ ತಮಗೆ ಫ್ರೀ ಹ್ಯಾಂಡ್ ಬೇಕು ಅಂತ ಕೇಳಿದ್ರು. ಪಕ್ಷದ ರಚನೆಯನ್ನ ಹೊರಗಿನ ವ್ಯಕ್ತಿಯ ಸೂಚನೆ ಮೇರೆಗೆ ಬದಲಾಯಿಸೋದಿಕ್ಕೆ ಹಿರಿಯ ನಾಯಕರು ಒಪ್ಪಿರಲಿಲ್ಲ. ಈ ಭಿನ್ನಾಭಿಪ್ರಾಯದ ಬಳಿಕ ಪ್ರಶಾಂತ್ ಕಿಶೋರ್ ಬಹಿರಂಗವಾಗಿಯೇ ನಾನು congress ಪರ ಕೆಲಸ ಮಾಡ್ತಿಲ್ಲ ಅಂತ ಹೇಳಿದ್ರು. ಪಕ್ಷಕ್ಕೆ ಬೇಕಾಗಿರೋದು ತಂತ್ರಗಾರನಿಗಿಂತ ಹೆಚ್ಚು ನಾಯಕತ್ವ ಮತ್ತು ಸಾಮೂಹಿಕ ಇಚ್ಛಾಶಕ್ತಿ ಅಂತ ಅವರು ಪ್ರತಿಪಾದಿಸಿದ್ರು. ಪ್ರಶಾಂತ್ ಕಿಶೋರ್ ಚುನಾವಣಾ ತಂತ್ರಗಾರನಾಗಿ ಹಲವಾರು ಮಹತ್ವದ ಗೆಲುವುಗಳ ರೂವಾರಿಯಾಗಿದ್ದಾರೆ. 2014ರಲ್ಲಿ ಮೋದಿ ಕ್ಯಾಂಪ್ನಲ್ಲಿ ಹೆಸರು ಮಾಡಿದ್ದ ಪಿಕೆ ನಂತರ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರನ್ನ ಅಧಿಕಾರಕ್ಕೆ ತಂದರು. ಪಂಜಾಬ್ನಲ್ಲಿ ಕ್ಯಾಪ್ಟನ್ ಅಮರೀಂದರ್ ಸಿಂಗ್ ಗೆಲುವಿಗೂ ಪಿಕೆ ತಂತ್ರಗಾರಿಕೆಯೇ ಕಾರಣ. ಆಂಧ್ರ ಪ್ರದೇಶದಲ್ಲಿ ಜಗನ್ಮೋಹನ್ ರೆಡ್ಡಿಯನ್ನು ಸಿಎಂ ಮಾಡಿದವರು ಪ್ರಶಾಂತ್ ಕಿಶೋರ್. ಆದರೆ ಉತ್ತರ ಪ್ರದೇಶದಲ್ಲಿ congress ಪರ ತಂತ್ರಗಾರಿಕೆ ಫಲ ನೀಡಿರಲಿಲ್ಲ. congress ಯಾವಾಗಲೂ ಅಲ್ಪಸಂಖ್ಯಾತ ಮತ್ತು ಹಿಂದುಳಿದ ವರ್ಗಗಳ ಪಕ್ಷ ಅನ್ನೋ ಕಲ್ಪನೆಯಿಂದ ಹೊರಬರಬೇಕು ಅಂತ ಪ್ರಶಾಂತ್ ಕಿಶೋರ್ ಪ್ರತಿಪಾದಿಸಿದ್ರು. ಬ್ರಾಹ್ಮಣ ಸಮುದಾಯದ ಸಿಎಂ ಅಭ್ಯರ್ಥಿಯನ್ನ ಸೂಚಿಸಿದ್ರು. ಶೀಲಾ ದೀಕ್ಷಿತ್ ಅವರನ್ನ ಸಿಎಂ ಅಭ್ಯರ್ಥಿ ಮಾಡಬೇಕು ಅನ್ನೋ ಸಲಹೆಗೆ ಪಕ್ಷದೊಳಗೆ ವಿರೋಧ ವ್ಯಕ್ತವಾಗಿತ್ತು. 2018ರಲ್ಲಿ ಜೆಡಿಯು ಸೇರಿದ್ದ ಪಿಕೆ 2022ರಲ್ಲಿ ಜನಸುರಾಜ್ ಹೆಸರಿನಲ್ಲಿ ಬಿಹಾರದಲ್ಲಿ ಸ್ವಂತ ಪಕ್ಷವನ್ನ ಸ್ಥಾಪಿಸಿದ್ರು. ಇಂತಹ ಹಿನ್ನೆಲೆಯ ನಡುವೆ ಪ್ರಿಯಾಂಕಾ ಪ್ರಶಾಂತ್ ಕಿಶೋರ್ ಭೇಟಿ ರಾಜಕೀಯವಾಗಿ ಹೆಚ್ಚಿನ ಕುತೂಹಲವನ್ನು ಮೂಡಿಸಿದೆ. ಇದು ಕೇವಲ ಮಾತುಕತೆಯೇ ಅಥವಾ ಮತ್ತೊಂದು ರಾಜಕೀಯ ತಂತ್ರಗಾರಿಕೆಯೇ? ಈ ಪ್ರಶ್ನೆಗೆ ಉತ್ತರಕ್ಕಾಗಿ ಎಲ್ಲರೂ ಕಾದು ನೋಡ್ತಾ ಇದ್ದಾರೆ. ನಮಸ್ಕಾರ.